ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಬಲವೇನು, ನಿನ್ನ ಬಲಹೀನತೆಯೇನು, ಎಲ್ಲವನ್ನೂ ನೀನು ಅರಿಯುವೆ. ಬಲಹೀನತೆಯನ್ನು ಸ್ವೀಕರಿಸಿ ಅದನ್ನು ನಿನ್ನ ಬಲವಾಗಿಸಿಕೊಳ್ಳಲು ನೀನು ನಿರ್ಧರಿಸಿದರೆ ಅದೇ ನಿನ್ನ ಸಮಸ್ಯೆಗಳಿಗೆ ಪರಿಹಾರವಾಗುತ್ತದೆ. ನಿನ್ನ ಮೇಲೆ ಯಾರ ಪ್ರಭಾವ ಏನನ್ನು ನೀಡುತ್ತಿದೆ ಅಥವಾ ಏನನ್ನು ನಿನ್ನಿಂದ ದೂರ ಮಾಡುತ್ತಿದೆ ಎಂಬುದನ್ನು ಗಮನಿಸು. ನಿನ್ನ ಗಮನಕ್ಕೆ ಬರುವ ವಿಷಯಕ್ಕೆ ಮಹತ್ವಪೂರ್ಣವಾದ ಕಾರಣವಿದೆಯೆಂದು ನಂಬು. ಈ ಸಾಯಿಯ ಮಗು ನೀನು, ನಿನಗೋಸ್ಕರವೇ ನಾನಿದ್ದೇನೆ. ನನ್ನ ಪ್ರೀತಿಯ ಆಳವನ್ನು ನೀನು ಅರಿತರೂ ಸರಿ, ಅರಿಯದಿದ್ದರೂ ಸರಿ, ನನ್ನ ಪ್ರೀತಿ ನಿನ್ನ ಜೀವನದಲ್ಲಿ ತನ್ನ ಕೆಲಸವನ್ನು ಮಾಡುತ್ತದೆ. ನಿನ್ನ ಜೀವನದಲ್ಲಿ ಹೇರಳವಾದ ಆಶೀರ್ವಾದಗಳನ್ನು ತರುತ್ತದೆ. ಜನರು ನಿನ್ನ ಹತ್ತಿರವಿದ್ದಾರೋ ದೂರವಿದ್ದಾರೋ ಎಲ್ಲ ಸರಿಯೇ, ಎಲ್ಲ ಒಳ್ಳೆಯದಕ್ಕೆ ಎಂದು ನಂಬು. ಪ್ರೀತಿ ಸದಾ ಇರುತ್ತದೆ. ಪ್ರೀತಿಯ ಸಿಹಿತನವು ಸದಾ ಇರುತ್ತದೆ. ಇಬ್ಬರ ಮೌನ ಕೆಲವೊಮ್ಮೆ ಎಲ್ಲರ ಹಿತಕ್ಕಾಗಿರುತ್ತದೆ. ಮೌನವಾಗಿದ್ದಷ್ಟು ಮಾತಿಗೆ ಬೆಲೆ ಇರುತ್ತದೆ. ನಿನ್ನ ಶಾಂತವಾದ ಕ್ಷಣಗಳು ನಿನ್ನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನಿನಗೆ ಎಲ್ಲ ಅರ್ಥವಾಗುತ್ತದೆ. ಮೌನವಾಗಿರು. ನನ್ನ ಮಗುವೇ, ನಿನ್ನ ಭಾರವನ್ನು ಈ ಸಾಯಿಯ ಮೇಲೆ ಹಾಕು. ಸಂತೋಷವಾಗಿರು. ನಿನ್ನ ಸಹಾಯಕ್ಕೆ, ನಿನ್ನ ಬೆಂಬಲಕ್ಕೆ, ನಿನ್ನ ಮಾರ್ಗದರ್ಶನಕ್ಕಾಗಿಯೇ ನಾನಿರುವಾಗ ನಿನಗೆ ಬೇರೆಯವರ ಸಹಾಯ ಬೇಕೇ? ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.